Murane kannu ತನಿಖೆ ಸುದ್ದಿವಾಹಿನಿ. ತಮ್ಮ ಜಮೀನು ಉಳುಮೆಗೆ ಅಡ್ಡಿ ದಲಿತ ಮಹಿಳೆಯ ಕಣ್ಣೀರು. ಚಿಕ್ಕೋಡಿ.
ನಮ್ಮ ಮ್ಯಾಗ ಸುಮ್ಮನೆ ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಕೊಡತ್ತಾರೆ ರೀ.
ತಮ್ಮದೇ ಜಮೀನಿನಲ್ಲಿ ಉಳುಮೆ ಮಾಡಲು ಹೋದ ದಲಿತ ಮಹಿಳೆಗೆ ಕೆಲವರು ಅಡ್ಡಿಪಡಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ನಡೆದಿದೆ.
ನಮ್ಗೆ ನಮ್ಮ ಗಂಡ ಹೊಲ ತೊಗೊಂಡೈತಿ, ನಾವು ಬೆಳೆ ಮಾಡೋರು ಅದೇವಿ ರೀ. ನಮ್ಮ ಮಕ್ಳಿಗೆ ನಮ್ಗೆ ಮುಂದಿನ ಜೀವನಕ್ಕೆ ಬೇಕು ರೀ. ನಾವು ಎಷ್ಟಿದೇವು, ನಮ್ಮ ಬಡತನ ಐತಿ, ನಮ್ಮ ಗಂಡ ತೀರ್ಕೊಂಡಾರಿ.
ಪತಿ ಖರೀದಿಸಿದ ಜಮೀನಿನಲ್ಲಿ ಕೆಲಸ ಮಾಡಲು ಹೋದಾಗ ಹೊರಗಿನ ಕೆಲವರು ತಡೆಯೊಡ್ಡಿ ಅಪಪ್ರಚಾರ ನಡೆಸುತ್ತಿದ್ದಾರೆ ಎಂದು ಮಹಿಳೆ ಕಣ್ಣೀರು ಹಾಕಿ ಅಳಲು ತೋಡಿಕೊಂಡಿದ್ದಾರೆ.
ಅದಕ್ಕೆ ನಮ್ಗೆ ಇವ್ರ ಮುಂದೆ ಭಾಳ ತೊಂದರೆ ಕೊಡತ್ತಾರೆ. ಇದಕ್ಕೆ ಮುಂದೆ ಗೌರ್ಮೆಂಟ್ದವ್ರು ಏನು ನಮ್ಗೆ ಸ್ವಲ್ಪ ಹೆಲ್ಪ್ ಭೀ ಮಾಡ್ಬೇಕು. ನಮ್ಮ ಬಡತನ ಪರಿಸ್ಥಿತಿ ಐತಿ, ನಮ್ಮ ಗಂಡ ತೀರ್ಕೊಂಡಾರಿ.
ಸರ್ವೆ ನಂಬರ್ 352 ಮತ್ತು 353ಕ್ಕೆ ಸೇರಿದ ಸುಮಾರು 10 ಎಕರೆ ಜಮೀನು 2009ರಲ್ಲಿ ಖರೀದಿಸಿದ ಈ ಕುಟುಂಬದ ವಿರುದ್ಧ ಈಗ ಕುತಂತ್ರ ನಡೆಯುತ್ತಿದೆ.
ಅದ ಹೊಲ್ದಾಗ ನಾವು ಏನಾರು ಬೆಳೆ ಗಿಳಿ ಮಾಡೋರು ಅದೇವಿ. ನಮ್ಮ ಮಕ್ಕಳನ್ನ ತೊಗೊಂಡ ನಮ್ಗೆ ಯಾರೂ ತೊಂದರೆ ಕೊಡಬಾರ್ದು. ಬೆಳೆ ಮಾಡಕ್ಕೆ ಬಿಡುವಾರಿ ನಮಗೆ ಎಲ್ಲ ಬಂದು ಇದನ್ನು ಮಾಡತ್ತಾರೆ ರೀ.
ಜಮೀನು ಕೊಟ್ಟವರಿಗೂ ಖರೀದಿಸಿದವರಿಗೂ ಯಾವುದೇ ತಕರಾರುಗಳು ಇಲ್ಲದಿದ್ದರೂ ಕೆಲವರು ಸುಳ್ಳು ಪ್ರಚಾರ ನಡೆಸುತ್ತಿದ್ದಾರೆ.
ಇದನ್ನ JCB ಯಾಕೆ ಹಚ್ಚೀರಿ, ಇದನ್ನ ಯಾಕೆ ಮಾಡಲ್ಲ, ಸ್ವಚ್ಛ ಯಾಕೆ ಮಾಡ್ಸತ್ತಾರೆ ಅಂತ ಬಂದು ಹಿಂಗೆ
ದಲಿತ ಮಹಿಳೆ ಪೊಲೀಸರು ಈ ವಿಷಯಕ್ಕೆ ನಿಗಾ ವಹಿಸಬೇಕೆಂದು ಮನವಿ ಮಾಡಿದ್ದಾರೆ.
ನಮಗೆಲ್ಲ ಆಗಬಾರ್ದು. ನಮ್ಮ ಹುಡುಗರು ನಮ್ಗೆ ನಾಲ್ಕು ಮಂದಿ ಅದಾರ ರೀ.
ಇದು ನಮ್ಮ ನಿಮ್ಮೆಲ್ಲರ ಸುದ್ದಿವಾಹಿನಿ Murane kannu ತನಿಖೆ ಸುದ್ದಿವಾಹಿನಿ.
ಗಂಡ ಅದಕ್ಕೂ ನಮಗೂ ಏನು ಎಕರೆ ಹೊಲ ತೊಗೊಂಡು ಭಾಳ ದಿವಸ ಆಯ್ತು ರೀ. ನಮಗೆ ಅವ್ರು ನಮ್ಮ ಹೊಲ ನಾವು ರಿಪೇರಿ ಮಾಡಕ್ಕೆ ಹೋಗಿದ್ದೀವಿ ನಿನ್ನೆ. ನಮಗೆ ನಮ್ಮ ಮ್ಯಾಗ ಸುಮ್ಮನೆ ನೀವು ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತ ನಮಗೆ ತೊಂದರೆ ಕೊಡತ್ತಾರೆ ರೀ. ನಾವು ನಮ್ಮ ಗಂಡ ಹೊಲ ತೊಗೊಂಡದೈತಿ, ನಾವು ಬೆಳೆ ಮಾಡೋರು ಅದೇವಿ ರೀ. ನಮ್ಮ ಮಕ್ಕಳಿಗೆ ನಮಗೆ ಮುಂದಿಂದು ಜೀವನಕ್ಕೆ ಬೇಕು ರೀ. ನಾವು ಎಷ್ಟಿದೇವು, ನಮ್ಮ ಬಡತನ ಐತಿ, ನಮ್ಮ ಗಂಡ ತೀರ್ಕೊಂಡಾನು. ಅದಕ್ಕೆ ನಮಗೆ ಇವ್ರ ಮುಂದೆ ಭಾಳ ತೊಂದರೆ ಕೊಡತ್ತಾರೆ. ಇದಕ್ಕೆ ಮುಂದೆ ನೀವು ಗೌರ್ಮೆಂಟ್ದವ್ರು ಏನು ನಮ್ಗೆ ಸ್ವಲ್ಪ ಹೆಲ್ಪ್ ಭೀ ಮಾಡ್ಬೇಕು. ನಮ್ಮ ಬಡತನ ಪರಿಸ್ಥಿತಿ ಐತಿ, ನಮ್ಮ ಗಂಡ ತೀರ್ಕೊಂಡಾರಿ. ಅದ ಹೊಲದಾಗ ನಾವು ಏನಾರು ಬೆಳೆ ಗಿಳಿ ಮಾಡೋರು ಅದೇವಿ ರೀ.
ಅಲ್ಲ ನಿಮ್ಮ.
ನಮ್ಮ ಮಕ್ಕಳನ್ನ ತೊಗೊಂಡ ನಮ್ಗೆ ಯಾರೂ ತೊಂದರೆ ಕೊಡಬಾರ್ದು. ಬೆಳೆ ಮಾಡಕ್ಕೆ ಕೊಡುವಾರ್ರಿ ನಮಗೆ ಎಲ್ಲ ಬಂದದ್ದು ಇದನ್ನು ಮಾಡತ್ತಾರೆ ರೀ. ಈ ಇದನ್ನ JCB ಯಾಕೆ ಹಚ್ಚೀರಿ, ಇದನ್ನ ಯಾಕೆ ಮಾಡಲ್ಲ, ಸ್ವಚ್ಛ ಯಾಕೆ ಮಾಡ್ಸತ್ತೀರಿ ಅಂತ ಬಂದು ಹಿಂಗೆ ಎಲ್ಲರೂ ಬಂದು ನಮ್ಗೆ ತೊಂದರೆ ಕೊಡತ್ತಾರೆ ರೀ, ಬಾಣ್ಕಿ ಕೊಡತ್ತಾರೆ ರೀ.
ಹಾಂ.
ಅದು ಹಿಂಗೆಲ್ಲ ಆಗಬಾರ್ದು ರೀ. ನಮ್ಮ ಹುಡುಗರು ನಮ್ಗೆ ನಾಲ್ಕು ಮಂದಿ ಅದಾರ ರೀ. ಏನಿಲ್ಲ ರೀ, ಅದಷ್ಟೇ ನೋಡಿರಿ. ನಮ್ಮ ಗಂಡ ಜಾಗ ತೊಗೊಂಡಿಟ್ಟು ಹೋಗ್ಯಾರ ಅದು. ಹ್ಞೂ, ಅದಕ್ಕೂ ನಮಗೂ ಏನೂ ಮಾಡ್ಕೊಡ್ವಾರ್ರಿ, ನಮಗೆಲ್ಲ ತೊಂದರೆ ಕೊಡತ್ತಾರೆ ರೀ. ಸರಸ್ವತಿ ಮಧು ಬಾಬು ರೀ.